Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಜಿತ್ ಬೇಡ ಅಂತ ಹೇಳಿದರು ಕೋರ್ಟ್ಗೆ ಹೋಗಿದ್ದಕ್ಕೆ ಭೂಮಿ ಸಾರಿ ಕೇಳ್ತಾಳೆ. ನೀನು ಯಾಕೆ ಕೋರ್ಟ್ಗೆ ಹೋಗಿದ್ದೆ ಅಂತ ಅಜಿತ್ ಭೂಮಿಗೆ ಬೈದಿದ್ದಕ್ಕೆ ಸಾರಿ ಕೇಳ್ತಾನೆ. ಭಾಗ್ಯಮ್ಮ ರಿಲೀಸ್ ಆಗೋವರೆಗೂ ಟ್ರಾನ್ಸ್ಫರ್ ಆಗಲ್ಲ ಅಂತ ಅಜಿತ್ ಕೈಲಿ ಪ್ರಾಮಿಸ್ ಮಾಡಿಸ್ಕೊತಾಳೆ ಭೂಮಿ. ಭಾಗ್ಯಮ್ಮ ಕೇಸ್ ಬಗ್ಗೆ ಪ್ರೂಫ್ ಹುಡ್ಕೋದಕ್ಕೆ ಹೋಗ್ತಾನೆ ಅಜಿತ್. ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಅಜಿತ್ ಮನೆಗೆ ಬರ್ತಾನೆ. ಅಶ್ವಿನಿ ಅಜಿತ್ನ ಕರೀತಾಳೆ. ಊಟ ಬೇಡ ಅಂತ ಹೋಗ್ತಾನೆ ಅಜಿತ್. ನಿನ್ನ ಫೇವ್ರೆಟ್ ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದ್ದೀನಿ ಅಂತ ಸಂಗೀತ ಹೇಳ್ತಾಳೆ. ಅಜಿತ್ ಊಟಕ್ಕೆ ಬರ್ತಾನೆ. ಸಂಗೀತ ಎಲ್ರಿಗೂ ಕೈ ತುತ್ತು ಕೊಡ್ತಿರ್ತಾಳೆ. ಅಜಿತ್ ಅಜ್ಜಿನೂ ಎಲ್ರಿಗೂ ಕೈ ತುತ್ತು ಕೊಡ್ತಾಳೆ, ಬಟ್ ಭೂಮಿಗೆ ಕೊಡಲ್ಲ. ಇದನ್ನ ಅಬ್ಸರ್ವ್ ಮಾಡಿ ಅಜಿತ್ ಭೂಮಿಗೆ ಫುಡ್ ಕೊಡ್ತಾನೆ. ಅಶ್ವಿನಿನೂ ಅಜಿತ್ ಹತ್ರ ಫುಡ್ ತಗೊಳ್ಳೋದಕ್ಕೆ ಅಂತ ಬರ್ತಾಳೆ. ಸಂಗೀತರ ಹತ್ರ ಹೋಗಿ ತಗೋ ಅಂತ ಅಜಿತ್ ಬೈತಾನೆ. ಅಶ್ವಿನಿ ಸಿಟ್ಟು ಮಾಡ್ಕೊತಾಳೆ. ಭೂಮಿನ ಈ ಮನೆಯಿಂದ ಕಳಿಸಿದ ಮೇಲೆ ಅಂಜನಾ ಬರ್ತಾಳೆ. ನಿಂದೇನು ಹೊಸ ಡ್ರಾಮಾ ಅಂತ ದೇವಿಯನ್ನೇ ಕೇಳ್ತಾಳೆ. ಸುಮ್ಮನೆ ನಾಟಕ ಅಂತ ಹೇಳ್ತಿರ್ತಾಳೆ ಅಶ್ವಿನಿ. ಹೇಗಾದರೂ ಮಾಡಿ ಭೂಮಿನ ಓಡಿಸ್ಬೇಕು, ಆ ಅಂಜನನ ವಾಪಸ್ ಬರೋದಕ್ಕೆ ಬಿಡಬಾರ್ದು, ಇಲ್ಲ ಅಂದರೆ ಈ ಮನೆ ಪ್ರಾಪರ್ಟಿ ದುಡ್ಡು ಏನೂ ಸಿಗಲ್ಲ ಅಂತ ಅಂದ್ಕೊತಿರ್ತಾಳೆ Ashwini. Upcoming scene very interesting ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studio ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.